Gadag ಜಿಲ್ಲೆಯ ಐತಿಹಾಸಿಕ ಲಕ್ಕುಂಡಿ ಗ್ರಾಮದಲ್ಲಿ ಮನೆಯ ಪಾಯ ತೆಗೆಯುವಾಗ ರಾಜರ ಕಾಲದ ಅಪಾರ ಚಿನ್ನಾಭರಣಗಳ ನಿಧಿ ಪತ್ತೆಯಾಗಿದೆ. ಸುಮಾರು ಅರ್ಧ ಕೆಜಿ ತೂಕದ ಚಿನ್ನಾಭರಣಗಳು, ವಿಗ್ರಹಗಳು ದೊರೆತಿವೆ. ಲಕ್ಕುಂಡಿಯ ವಾರ್ಡ್ ನಂಬರ್ 4ರ ಆ ಕಿರಿದಾದ ಗಲ್ಲಿಯಲ್ಲಿ ಗಂಗವ್ವ ಬಸವರಾಜ ರಿತ್ತಿ ಅವರ ಹಳೆ ಮನೆಯನ್ನ ಕೆಡವಿ ಹೊಸ ಅಡಿಪಾಯ ಅಂದರೆ ಮನೆಯ ಬುನಾದಿ ತೋಡೋ ಕೆಲಸ ಶುರುವಾದಾಗ ಯಾರೂ ಕೂಡ ಅಂದ್ಕೊಂಡಿರ್ಲಿಲ್ಲ ಅಲ್ಲಿ ಕಾಲಗರ್ಭದ ನಿಧಿಯೊಂದು ಅವಿತು ಕುಳಿತಿದೆ ಅಂತ. ಮಣ್ಣು ಅಗಿಯುತ್ತಾ ಹೋದಂತೆ ಗುದ್ದಲಿಗೊಂದು ಲೋಹದ ಶಬ್ದ ಕೇಳಿಸಿದೆ. ಕುತೂಹಲದಿಂದ ಅಲ್ಲಿ ಮಣ್ಣು ಸರಿಸಿದಾಗ ಕಂಡಿದ್ದು ಒಂದು ಹಳೆಯ ತಾಮ್ರದ ಚೆಂಬು. ಅದನ್ನು ನೋಡಿದ ಗಂಗವ್ವ, ಪ್ರಜ್ವಲ್ ರಿತ್ತಿ ಮತ್ತು ಅಲ್ಲಿನ ಕೆಲಸಗಾರರು ಆ ಚೆಂಬನ್ನ ಹೊರಗೆ ತೆಗೆದಾಗ ಅವರ ಕಣ್ಣುಗಳು ಒಂದು ಕ್ಷಣ ಕುಕ್ಕಿದಂತಾಗಿವೆ. ಆ ಹಳೆಯ ತಾಮ್ರದ ಪಾತ್ರೆಯನ್ನ ತೆಗೆದು ನೋಡಿದಾಗ ಒಳಗೆ ಅಡಗಿತ್ತು ಶತಮಾನಗಳ ಹಳೆಯ ಹೊಳೆಯುವ ಬಂಗಾರ, ಹೊಳೆಯುವ ಚಿನ್ನದ ಸರಗಳು. ಅಬ್ಬಾ, ನೋಡಿದ್ರೆ ಕಣ್ಮನ ಸೆಳೆಯುವ ವಿಭಿನ್ನ ವಿನ್ಯಾಸದ ಉಂಗುರಗಳು, ಗಟ್ಟಿಮುಟ್ಟಾದ ಕಡಗಗಳು, ನವಿರಾದ ಕೆತ್ತನೆಯ ಬಳೆಗಳು ಹಾಗೂ ಬಂಗಾರದ ಬಿಲ್ಲೆಗಳು, ಹೀಗೆ ಸಾಲು ಸಾಲು ಆಭರಣಗಳು ಅಲ್ಲಿ ಕಂಡುಬಂದಿವೆ. ಬರೋಬ್ಬರಿ 480 ಗ್ರಾಂ ತೂಕದ ಈ ಪುರಾತನ ಆಭರಣಗಳ ಮೌಲ್ಯ ಇಂದಿನ ಮಾರುಕಟ್ಟೆಯಲ್ಲಿ ಸುಮಾರು 75ರಿಂದ 85 ಲಕ್ಷ ರೂಪಾಯಿ ಇರಬಹುದು ಅಂತ ಅಂದಾಜಿಸಲಾಗಿದೆ. ಆ ಹಳೆಯ ಮನೆಯ ಅಡಿಪಾಯದಲ್ಲಿ ಇಷ್ಟೊಂದು ದೊಡ್ಡ ಪ್ರಮಾಣದ ಚಿನ್ನ ಸಿಕ್ಕ ಸುದ್ದಿ ಕಾಡ್ಗಿಚ್ಚಿನಂತೆ ಇಡೀ ಹಳ್ಳಿಗೆ ಹರಡಿದೆ. ಲಕ್ಕುಂಡಿ ಅಂದ್ರೆ ನಮಗೆಲ್ಲ ಗೊತ್ತು, ಅದು ಶಿಲ್ಪಕಲೆಯ ತವರೂರು. ಆದರೆ ಈ ಘಟನೆ ಮನುಷ್ಯನ ಆಸೆಯನ್ನಷ್ಟೇ ಅಲ್ಲ, ನಮ್ಮ ಪರಂಪರೆಯ ಮೇಲಿನ ಗೌರವವನ್ನ ಕೂಡ ಹೆಚ್ಚಿಸಿದೆ. ನಮ್ಮ ಪೂರ್ವಜರು ಎಷ್ಟು ಶ್ರೀಮಂತರಾಗಿದ್ದರು ಎಂಬುದನ್ನು ಎತ್ತಿ ಹೇಳುತ್ತದೆ ಈ ನಿಧಿ. ಈ ಆಭರಣಗಳ ವಿನ್ಯಾಸವನ್ನ ನೋಡಿದ್ರೆ ಅಂದಿನ ಕಾಲದ ಸ್ತ್ರೀಯರು ಎಂತಹ ವೈಭೋಗದ ಜೀವನವನ್ನ ನಡೆಸ್ತಾ ಇದ್ರು ಮತ್ತು ಅಕ್ಕಸಾಲಿಗರು ಎಂತಹ ಅದ್ಭುತ ಕಲಾವಿದರಾಗಿದ್ರು ಅನ್ನೋದು ಅರ್ಥವಾಗುತ್ತೆ. ಇತಿಹಾಸದ ಈ ಸುರುಳಿಗಳು ಬಿಚ್ಚಿಕೊಳ್ಳುತ್ತಾ ಹೋದಂತೆ ಲಕ್ಕುಂಡಿಯ ಬಗ್ಗೆ ನಮಗೆ ಗೊತ್ತಿಲ್ಲದ ಇನ್ನೂ ಹತ್ತಾರು ವಿಚಾರಗಳು ಬೆಳಕಿಗೆ ಬರೋದು ಖಚಿತ. ಆ ಕಾಲದ ಜನರ ಆರ್ಥಿಕ ಸಮೃದ್ಧಿ ಎಷ್ಟು ಅಗಾಧವಾಗಿತ್ತು ಅನ್ನೋದನ್ನ ಈ ಒಡವೆಗಳ ಮೇಲಿರೋ ಕೆತ್ತನೆಗಳು ಸಾರಿ ಸಾರಿ ಹೇಳ್ತಾ ಇವೆ. ಈ ಸರ್ಕಾರ ಕೊಡೋ 2000ಕ್ಕೆ ಕಾದು ಕುಳಿತುಕೊಳ್ಳುವ ಆ ಜನರಿಗೆ ತಮ್ಮ ಪೂರ್ವಜರು ಎಷ್ಟು ಶ್ರೀಮಂತರಾಗಿದ್ದರು ಎಂಬುದನ್ನು ಸಾಕ್ಷಿ ಇಟ್ಟು ಹೇಳ್ತಿವೆ. ಗೆಳೆಯರೇ, ನಾವು ಡಿಸೈನ್ ಮಾಡುವುದರಲ್ಲಿ ತುಂಬಾ ಮುಂದಿದ್ದೇವೆ ಅಂತ ಅಂದುಕೊಂಡಿದ್ದೇವೆ. ಆದರೆ ಇಂದಿನ ಆಧುನಿಕ ಕಾಲದ ಯಂತ್ರಗಳಿಂದಲೂ ಮಾಡಲಾಗದ ಅಂತಹ ಸೂಕ್ಷ್ಮ ಡಿಸೈನ್ ಆ ಕಾಲದ ಆಭರಣಗಳಲ್ಲಿರುವುದು ನಮ್ಮ ಪೂರ್ವಜರ ಕಲಾತ್ಮಕತೆಗೆ ಹಿಡಿದ ಕೈಗನ್ನಡಿಯಾಗಿದೆ. ಗೆಳೆಯರೇ, ಎಲ್ಲಕ್ಕಿಂತ ಹೆಚ್ಚಾಗಿ ನಾವು ಇವತ್ತು ಮೆಚ್ಚಬೇಕಿರೋದು ಆ ಚಿಕ್ಕ ಬಾಲಕ ಪ್ರಜ್ವಲ್ನ ಪ್ರಾಮಾಣಿಕತೆಯನ್ನ. ಅಷ್ಟೊಂದು ಬಂಗಾರ ಕಣ್ಣ ಮುಂದೆ ಕಾಣಿಸಿದಾಗ ಎಂತಹವರು ಒಂದು ಕ್ಷಣ ದಾರಿ ತಪ್ಪೋ ಸಾಧ್ಯತೆ ಇರತ್ತೆ. ಆದ್ರೆ ಆ ಹುಡುಗ ತನ್ನ ಮನೆಯ ಆಸ್ತಿ ಅಂತ ಸಂಭ್ರಮಿಸೋದಕ್ಕಿಂತ ಹೆಚ್ಚಾಗಿ ಇದು ನಮ್ಮ ದೇಶದ ಆಸ್ತಿ ಅನ್ನೋ ಹಾಗೆ ನಡೆದುಕೊಂಡಿದ್ದಾನೆ. ತಕ್ಷಣವೇ ಗ್ರಾಮದ ಹಿರಿಯರಿಗೆ ವಿಷಯವನ್ನ ಮುಟ್ಟಿಸಿ ಇಡೀ ಪ್ರಕರಣವನ್ನ ಪಾರದರ್ಶಕವಾಗಿ ಅಧಿಕಾರಿಗಳ ಗಮನಕ್ಕೆ ತಂದಿದ್ದಾನೆ. ಈ ಬಂಗಾರ ಸಿಕ್ಕ ಜಾಗದ ಪಕ್ಕದಲ್ಲೇ ಪುರಾತನ ಲಕ್ಷ್ಮೀ ದೇವಸ್ಥಾನ ಇರೋದ್ರಿಂದ ಜನರ ಮನಸ್ಸಿನಲ್ಲಿ ಹತ್ತಾರು ಪ್ರಶ್ನೆಗಳು ಮೂಡ್ತಿವೆ. ಇದು ದೇವಸ್ಥಾನದ ಆಭರಣಗಳ ಅಥವಾ ಹಿಂದೆ ಯುದ್ಧಗಳಾದಾಗ ಅಥವಾ ಶತ್ರುಗಳ ದಾಳಿಯ ಭಯದಿಂದ ಯಾರಾದರೂ ಶ್ರೀಮಂತರು ತಮ್ಮ ಆಸ್ತಿಯನ್ನ ಭೂಮಿಯಲ್ಲಿ ಹೂತಿಟ್ಟಿದ್ದಾರಾ ಅನ್ನೋ ಚರ್ಚೆ ಜೋರಾಗಿ ನಡೀತಾ ಇದೆ. ಗೆಳೆಯರೇ, ನಿಮಗ್ ಗೊತ್ತಿರ್ಲಿ, ಈ ಲಕ್ಕುಂಡಿ ಅಂದ್ರೆ ಇತಿಹಾಸದಲ್ಲಿ ಅದನ್ನ ಲೊಕ್ಕಿಗುಂಡಿ ಅಂತ ಕರೆಯಲಾಗ್ತಿತ್ತು. ಕಲ್ಯಾಣ ಚಾಲುಕ್ಯರ ಕಾಲದಲ್ಲಿ ಇದು ಬರೀ ಒಂದು ನಗರವಾಗಿರಲಿಲ್ಲ, ಬದಲಿಗೆ ಬಂಗಾರದ ನಾಣ್ಯಗಳನ್ನ ಟಂಕಿಸುವ ದೊಡ್ಡ ಟಂಕಶಾಲೆಯನ್ನೇ ಹೊಂದಿದ್ದ ಆರ್ಥಿಕ ಕೇಂದ್ರವಾಗಿತ್ತು. ಈ ಹಿನ್ನೆಲೆಯಲ್ಲಿ ನೋಡಿದಾಗ ಈಗ ಸಿಕ್ಕಿರೋ ಆಭರಣಗಳು ಸುಮಾರು 11 ಅಥವಾ 12ನೇ ಶತಮಾನಕ್ಕೆ ಸೇರಿರಬಹುದು ಅನ್ನೋ ಬಲವಾದ ಅನುಮಾನ ಕೂಡ ಕಾಡ್ತಾ ಇದೆ. ಸದ್ಯಕ್ಕೆ ಈ ಎಲ್ಲಾ ಬಂಗಾರ ಜಿಲ್ಲಾಡಳಿತದಲ್ಲಿ ಸುರಕ್ಷಿತವಾಗಿ ಕಪಾಟು ಸೇರಿದೆ. ಆದರೆ ಲಕ್ಕುಂಡಿಯ ಜನರ ಕುತೂಹಲ ಮಾತ್ರ ಇನ್ನೂ ತಣ್ಣಗಾಗಿಲ್ಲ. ಯಾಕೆಂದ್ರೆ ಲಕ್ಕುಂಡಿ ಅಂದ್ರೆ ಅದು 101 ದೇವಸ್ಥಾನಗಳು ಮತ್ತು 101 ಬಾವಿಗಳನ್ನು ಹೊಂದಿರೋ ಪುಣ್ಯಭೂಮಿ. ಈ ಭೂಮಿಯ ಪ್ರತಿ ಇಂಚಿನಲ್ಲೂ ಇತಿಹಾಸ ಕತೆಗಳಿವೆ. ಈ ಘಟನೆಯ ನಂತರ ಪುರಾತತ್ವ ಇಲಾಖೆಯ ತಜ್ಞರು ಈ ಆಭರಣಗಳನ್ನ ವೈಜ್ಞಾನಿಕವಾಗಿ ಪರೀಕ್ಷೆ ಮಾಡಲಿದ್ದಾರೆ. ಇದು ಯಾವ ರಾಜವಂಶದ ಕಾಲದ್ದು, ಆ ಕಾಲದ ಆಭರಣಗಳ ಶೈಲಿ ಹೇಗಿತ್ತು ಅನ್ನೋದನ್ನ ಅವರು ಪತ್ತೆ ಹಚ್ಚಲಿದ್ದಾರೆ. ಈ ಮನೆಯ ಸುತ್ತಮುತ್ತ ಇನ್ನೂ ಹೆಚ್ಚಿನ ಉತ್ಖನನ ನಡೆಸಿದ್ರೆ ಇನ್ನೂ ಹತ್ತಾರು ಅಚ್ಚರಿಗಳು ಹೊರಬರಬಹುದು ಅನ್ನೋದು ಇತಿಹಾಸ ಸಂಶೋಧಕರ ಆಶಯವಾಗಿದೆ. ಲಕ್ಕುಂಡಿಯ ಭೂಮಿ ಅಗೆದಷ್ಟು ಮಣ್ಣಿನ ಬದಲಿಗೆ ಮುತ್ತು ರತ್ನಗಳನ್ನು ಕೊಡ್ತಿದೆ ಅಂದ್ರೆ ಈ ನೆಲದ ಪಾವಿತ್ರ್ಯತೆ ಎಂತಹದ್ದು ಅನ್ನೋದನ್ನ ನೀವೇ ಊಹಿಸ್ಕೊಳ್ಳಿ. ನಮಗೆ ಈ ಘಟನೆ ತಿಳಿಸೋದೇನಂತಂದ್ರೆ, ಇತಿಹಾಸ ಅಂದ್ರೆ ಬರೀ ಪುಸ್ತಕದಲ್ಲಿ ಓದೋ ಪಾಠವಲ್ಲ, ಅದು ನಮ್ಮ ಅಡಿಪಾಯದ ಕೆಳಗಿರೋ ಜೀವಂತ ಸಾಕ್ಷಿ. ಈ ನಿಧಿ ಕೇವಲ ಬಂಗಾರವಲ್ಲ, ಇದು ಕನ್ನಡಿಗರ ಪರಂಪರೆಯ ರತ್ನ. ಇಷ್ಟು ದೊಡ್ಡ ಪ್ರಮಾಣದ ಚಿನ್ನದ ಆಭರಣಗಳೊಂದು ಚಿಕ್ಕ ಚೆಂಬಿನಲ್ಲಿ ಸಿಕ್ಕಿರೋದು ದೈವಿಕ ಪವಾಡ ಅಂತಲೇ ಗ್ರಾಮಸ್ಥರು ನಂಬಿದ್ದಾರೆ. ಬಂಗಾರದ ನಗರಿ ಲಕ್ಕುಂಡಿಯಲ್ಲಿ ಮತ್ತೆ ಬಂಗಾರ ಸಿಕ್ಕಿರೋದು ಇತಿಹಾಸವನ್ನ ಮರುಕಳಿಸುತ್ತಿದೆ ಅನ್ನೋದಕ್ಕೆ ಮುನ್ಸೂಚನೆ ಇರಬಹುದು. ಮುಂಬರುವ ದಿನಗಳಲ್ಲಿ ಸಂಶೋಧನಾ ವರದಿ ಬಂದಾಗ ಈ ನಿಧಿಯ ಬಗ್ಗೆ ಇನ್ನೂ ಸ್ಪಷ್ಟವಾದ ಚಿತ್ರಣ ನಮಗೆ ಸಿಗಲಿದೆ. ಲಕ್ಕುಂಡಿಯ ಈ ಮಣ್ಣಿನಲ್ಲಿ ಇನ್ನೂ ಏನೆಲ್ಲ ಬಚ್ಚಿಟ್ಟಿದೆಯೋ ಗೊತ್ತಿಲ್ಲ. ಆದ್ರೆ ಇವತ್ತು ಸಿಕ್ಕಿರೋ ಈ ಅಲ್ಪ ಪ್ರಮಾಣದ ನಿಧಿ ಮಾತ್ರ ಇಡೀ ದೇಶದ ಗಮನವನ್ನ ನಮ್ಮ ಕರ್ನಾಟಕದ ಪುಟ್ಟ ಗ್ರಾಮದ ಕಡೆಗೆ ಸೆಳೆಯುವಂತೆ ಮಾಡಿದೆ. ಈ ನಿಧಿಯ ಕತೆ ಇಲ್ಲಿಗೆ ಮುಗಿಯೋದಿಲ್ಲ. ಇದು ಒಂದು ಹೊಸ ಅಧ್ಯಾಯದ ಆರಂಭವಷ್ಟೇ. ಚಾಲುಕ್ಯರ ಆ ಮಹಾನ್ ಸಾಮ್ರಾಜ್ಯದ ವೈಭವದ ಬಗ್ಗೆ ನಾವು ಕೇಳಿದ್ದೆವು. ಆದರೆ ಇಂದು ಆ ವೈಭವವನ್ನ ಕಣ್ಣಾರೆ ಕಾಣೋ ಭಾಗ್ಯ ನಮಗ್ ಸಿಕ್ಕಿದೆ. ಇಂತಹ ನೈಜ ಕತೆಗಳು ನಮಗೆ ನಮ್ಮ ಸಂಸ್ಕೃತಿಯ ಬಗ್ಗೆ ಹೆಮ್ಮೆ ಪಡುವಂತೆ ಮಾಡುತ್ತವೆ. ನಿಮ್ಮ ಪ್ರಕಾರ ಈ ಆಭರಣಗಳು ಯಾವ ಕಾಲದ್ದಿರಬಹುದು ಮತ್ತು ಲಕ್ಕುಂಡಿಯ ಆ ಮಣ್ಣಿನ ಆಳದಲ್ಲಿ ಇನ್ನೂ ಯಾವೆಲ್ಲ ರಹಸ್ಯಗಳು ಇರಬಹುದು ಅಂತ ನಿಮಗನ್ನಿಸುತ್ತೆ ಅನ್ನೋದನ್ನ ನಮಗೆ ಕಾಮೆಂಟ್ ಮಾಡಿ ತಿಳಿಸಿ. ನಮ್ಮ ಇತಿಹಾಸವನ್ನ ಉಳಿಸಿ ಬೆಳೆಸೋದು ನಮ್ಮೆಲ್ಲರ ಜವಾಬ್ದಾರಿ. ಈ ಮಾಹಿತಿಯನ್ನ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಅವರಿಗೂ ನಮ್ಮ ನಾಡಿನ ಹೆಮ್ಮೆಯ ಬಗ್ಗೆ ತಿಳಿಸ್ಕೊಡಿ. ಲಕ್ಕುಂಡಿಯ ಇಂತಹ ರೋಚಕ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನೆಲ್ ಅನ್ನ ನಿರಂತರವಾಗಿ ನೋಡ್ತಾ ಇರಿ. ಧನ್ಯವಾದಗಳು.